ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭದಲ್ಲಿ ಸಣ್ಣದಾಗಿರುವಂತಹ ವಿಡಿಯೋ ತುಣುಕೊಂದನ್ನು ಗಮನಿಸ್ತಾ ಇದ್ದೀರಿ. ಈ ವಿಡಿಯೋದಲ್ಲಿ ನೋಡ್ತಿರುವ ಹಾಗೆ ಎಲ್ಲಿ ನೋಡಿದ್ರಲ್ಲಿ ಕ್ಯಾಶ್ ಇದೆ, ಅಂದ್ರೆ ನಗದು ಇದೆ. ಮತ್ತೊಂದು ಕಡೆಯಿಂದ ಅಧಿಕಾರಿಗಳು ಹಣ ಎಣಿಸುವಂತ ಮಷೀನಲ್ಲಿ ನಿರಂತರವಾಗಿ ಹಣವನ್ನು ಎಣಿಸ್ತಿದ್ದಾರೆ. ಎಷ್ಟು ಎಣಿಸಿದ್ರೂ ಕೂಡ ಮುಗಿತಾ ಇಲ್ಲ. ಒಟ್ಟಾರೆಯಾಗಿ ಹಣ ಎಣಿಕೆ ಮುಕ್ತಾಯ ಆದಾಗ ಅಲ್ಲಿ ಇದ್ದಿದ್ದು ಹೆಚ್ಚು ಕಡಿಮೆ ಹತ್ತೊಂಬತ್ತರಿಂದ ಇಪ್ಪತ್ತು ಕೋಟಿಯಷ್ಟು ನಗದು. ಈ ಹಣ ಸಿಕ್ಕಿದ್ದು ಯಾವುದೋ ರಾಜಕಾರಣಿ ಮನೆಯಲ್ಲಿ, ಯಾವುದೋ ಕಾಂಟ್ರಾಕ್ಟರ್ ಮನೆಯಲ್ಲಿ ಅಥವಾ ಇನ್ಯಾರೋ ಉದ್ಯಮಿ ಮನೆಯಲ್ಲಿ ಅಲ್ಲ. ಇಷ್ಟೆಲ್ಲ ಹಣ ಸಿಕ್ಕಿದ್ದು ಓರ್ವ ದಕ್ಷ, ಪ್ರಾಮಾಣಿಕ, ನಿಷ್ಠ I A S ಅಧಿಕಾರಿ ಅಂತ ಹೆಸರು ಮಾಡಿದ್ದಂಥ ಮಹಿಳಾ I A S ಅಧಿಕಾರಿ pooja singhal ಅನ್ನುವಂಥವರ ಮನೆಯಲ್ಲಿ. ಯಾಕೆ ಈಗ ಇವರ ಹೆಸರು ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ ಅಂದ್ರೆ, ಈಗಾಗಲೇ ಒಂದು ಹೆಸರನ್ನ ನೀವೆಲ್ಲರೂ ಕೂಡ ಕೇಳ್ತಾ ಇರ್ತೀರಿ, pooja khedkar ಅಂತ ಅವರ ಹೆಸರು. ಯು ಪಿ ಎಸ್ ಸಿಗೆ ಬಕ್ರಾ ಮಾಡಿ ಅಥವಾ ಯು ಪಿ ಎಸ್ ಸಿಗೆ ಮೋಸ ಮಾಡಿ I A S ಅಧಿಕಾರಿ ಆಗಿಬಿಟ್ರ ಅಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹಿಂದಿನ ವಿಡಿಯೋದಲ್ಲಿ ಅವರಿಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹೀಗಾಗಿ ಮತ್ತೊಮ್ಮೆ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಅವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗುವ ಸಂದರ್ಭದಲ್ಲಿ ಇದೀಗ pooja singhal ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. ಬಂಧುಗಳೇ, ಒಂದು ದೇಶ ಅಭಿವೃದ್ಧಿ ಆಗಬೇಕು, ದೇಶ ಉನ್ನತ ಹಂತಕ್ಕೆ ಹೋಗಬೇಕು ಅಂದ್ರೆ I A S I P S ಅಧಿಕಾರಿಗಳ ಪಾತ್ರ ಬಹಳ ಪ್ರಮುಖವಾಗಿರುತ್ತೆ. ಆದ್ರೆ ಇಂತಹ ಅಧಿಕಾರಿಗಳೇ ಮೋಸಗಾರರಾಗ್ಬಿಟ್ರೆ, ವಂಚಕರಾಗ್ಬಿಟ್ರೆ, ಭ್ರಷ್ಟರಾಗ್ಬಿಟ್ರೆ ದೇಶದ ಕತೆ ಎಲ್ಲಿಗೆ ಹೋಗಬೇಡ ಹೇಳಿ. ನಮ್ಮಲ್ಲಿ ಸಾಕಷ್ಟು ಮಂದಿಯ ಮುಖವಾಡ ಕಳಚಿ ಬಿದ್ದಿದೆ. ಅವರೆಲ್ಲರನ್ನೂ ಕೂಡ ನಾವು ಅತ್ಯಂತ ನಿಷ್ಠರು, ಅತ್ಯಂತ ದಕ್ಷರು, ಪ್ರಾಮಾಣಿಕರು, ಆ ಹೀರೋ ಈ ಹೀರೋ ಅಂತ ಹೇಳಿ ಬಿರುದನ್ನ ಕೊಟ್ಟಿ ಕರಿತಾ ಇದ್ವಿ. ಆದ್ರೆ ಸ್ವಲ್ಪ ದಿನಗಳಾಗ್ತಾ ಇದ್ದ ಹಾಗೆ ಅವರ ಮುಖವಾಡ ಕಳಚಿ ಬಿದ್ದಿದ್ದು ನಾವು ಸಾಕಷ್ಟು ಸಂದರ್ಭದಲ್ಲಿ ನೋಡಿದ್ದೇವೆ. ಕರ್ನಾಟಕದಲ್ಲೂ ಕೂಡ ಒಂದಷ್ಟು ಉದಾಹರಣೆ ಇದೆ. ನಿಮಗೆ ತಟ್ಟಂತ ಈ ರೀತಿ ನಾವು ಹೀರೋ ಪಟ್ಟ ಕೊಟ್ಟಂತವರು ಭ್ರಷ್ಟರು ಅಂತ ಗೊತ್ತಾದಂತ ಸಂಗತಿ ಯಾರ ಹೆಸರು ನೆನಪಾಗತ್ತೆ ಅಂತದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. pooja singhal ಕಥೆಯೂ ಕೂಡ ಅದೇ. ಬಂಧುಗಳೇ, pooja singhal ಹೆಸರು ಯಾಕೆ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆಯಲ್ಲಿತ್ತು ಅಂದ್ರೆ, pooja singhal ಅತ್ಯಂತ ದಕ್ಷ, ಪ್ರಾಮಾಣಿಕ, ನಿಷ್ಠ I A S ಅಧಿಕಾರಿ ಅಂತ ಕರ್ಸ್ಕೊಂಡಂಥವ್ರು, ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ ಅಂತ ಕರ್ಸ್ಕೊಂಡಂಥವ್ರು. ಅದೇ ರೀತಿಯಾಗಿ ಒಂದಷ್ಟು ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದಂಥವ್ರು ಕೂಡ pooja singhal. ಎಜುಕೇಶನ್ ಮಾಡುವ ಸಂದರ್ಭದಲ್ಲಿ ಟಾಪರ್ ಆಗಿದ್ದಂಥವ್ರು. ಎಲ್ಲಕ್ಕಿಂತ ಮಿಗಿಲಾಗಿ ದೇಶದ ಇತಿಹಾಸದಲ್ಲೇ ಆ ಸಮಯದಲ್ಲಿ ಅತ್ಯಂತ ಕಡಿಮೆ ವಯಸ್ಸಿಗೆ I A S ಅಧಿಕಾರಿ ಆದಂಥವ್ರು. ನಿಮ್ ನಂಬಲಿಕ್ಕೆ ನಂಬಲಿಕ್ಕಿಲ್ಲ, ಬರೀ ಇಪ್ಪತ್ತೊಂದನೇ ವಯಸ್ಸಿಗೆ I A S ಅಧಿಕಾರಿ ಆದಂಥವ್ರು. ಹೀಗೆ ಪ್ರಾಮಾಣಿಕ ಹಾದಿಯಲ್ಲಿ ಸಾಗುವ ಸಂದರ್ಭದಲ್ಲೇ ದುರಾಸೆ ಶುರುವಾಗಿಬಿಟ್ರೆ, ಹಣದ ಮೇಲಿನ ಮೋಹ ಶುರುವಾಗಿಬಿಟ್ರೆ ಓರ್ವ ಅಧಿಕಾರಿ ಹೇಗೆಲ್ಲ ಹಾದಿ ತಪ್ಪಬಹುದು ಅನ್ನೋದಕ್ಕೆ pooja singhal ಬೆಸ್ಟ್ ಉದಾಹರಣೆ ನೋಡಿ. ಅವ್ರಿಗೆ ಸಂಬಂಧಪಟ್ಟ ಒಂದಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಒಂದು ವೇಳೆ pooja singhal ಮೂಲತಃ ಉತ್ತರಾಖಂಡ್ನ ಡೆಹ್ರಾಡೂನ್ ಅವರು. ಆದರೆ ಆರಂಭದ ದಿನಗಳನ್ನು ಕಳೆದಿದ್ದು ಅವರು ಉತ್ತರ ಪ್ರದೇಶದಲ್ಲಿ ಒಂದೊಳ್ಳೆ ಕುಟುಂಬದಲ್ಲಿ ಹುಟ್ಟದಂಥವರು pooja singhal.
ಎಜುಕೇಶನ್ ಅಲ್ಲಿ ಟಾಪರ್. ಆರಂಭದಿಂದ ಹಿಡಿದು ಅವರು ತಮ್ಮ ಉನ್ನತ ಶಿಕ್ಷಣ ಮುಗಿಸುವವರೆಗೂ ಕೂಡ ಎಲ್ಲದರಲ್ಲೂ ಕೂಡ ಟಾಪ್ ಬರ್ತಾ ಇದ್ದಂಥವ್ರು, ಎಲ್ಲದರಲ್ಲೂ ಕೂಡ ರ್ಯಾಂಕ್ ಅನ್ನ ಪಡಿತಾ ಇದ್ದಂಥವ್ರು. ಫಸ್ಟ್ ಅಟೆಂಪ್ಟ್ ನಲ್ಲೇ ಅತ್ಯಂತ ಚಿಕ್ಕ ವಯಸ್ಸಿಗೆ ಇಪ್ಪತ್ತೊಂದನೇ ವಯಸ್ಸಿಗೆ ಯು ಪಿ ಎಸ್ ಸಿಯನ್ನ ಕ್ಲಿಯರ್ ಮಾಡ್ತಾರೆ, I A S ಅಧಿಕಾರಿಯಾಗಿ ಹೊರಹೊಮ್ತಾರೆ. ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ ನಲ್ಲಿ ಇವರ ಹೆಸರು ನಮೂದಾಗುತ್ತೆ, ಚಿಕ್ಕ ವಯಸ್ಸಿಗೆ I A S ಅಧಿಕಾರಿಯಾದ್ರು ಅಂತ. ಎರಡು ಸಾವಿರನೇ ಇಸವಿಯ ಜಾರ್ಖಂಡ್ ಕೇಡರ್ನ ಅಧಿಕಾರಿ. ಅದಾದ ಬಳಿಕ ಅವರಿಗೆ ಜಾರ್ಖಂಡ್ನಲ್ಲೇ ಕೆಲಸ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಬೇರೆ ಬೇರೆ ಒಳ್ಳೊಳ್ಳೆ ಇಲಾಖೆಗಳಲ್ಲಿ ಉನ್ನತ ಹುದ್ದೆಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಹೋಗ್ತಾರೆ pooja singhal. ಉದಾಹರಣೆಗೆ ಹೆಲ್ತ್ ಅಂಡ್ ಫ್ಯಾಮಿಲಿ ವೆಲ್ಫೇರ್ನಲ್ಲಿ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಲ್ಲಿ, ಒಂದು ಡಿಸ್ಟ್ರಿಕ್ಟ್ನಲ್ಲಿ ಡಿ ಸಿ ಆಗಿ ಕಾರ್ಯನಿರ್ವಹಿಸ್ತಾರೆ. ಇತ್ತೀಚೆಗೆ ಅವರು ಸಸ್ಪೆಂಡ್ ಆಗುವ ಸಂದರ್ಭದಲ್ಲಿ Secretary of Mines and Industries ಅಲ್ಲಿ ಅವರು ಸೆಕ್ರೆಟರಿ ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಇವರು ತಮ್ಮ ಉದ್ಯೋಗವನ್ನ ಆರಂಭಿಸಿದಂತಹ ಸಂದರ್ಭದಲ್ಲಿ ಒಳ್ಳೆ ಹೆಸರನ್ನ ಮಾಡಿರ್ತಾರೆ. ಒಂದಷ್ಟು ಭ್ರಷ್ಟಾಚಾರವನ್ನ ಬಯಲಿಗೆಳೆಯುವಲ್ಲಿ ಯಶಸ್ವಿಯಾಗಿರ್ತಾರೆ. ಪ್ರಮುಖವಾಗಿ ಹೆಲ್ತ್ ಅಂಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದ ಸಂದರ್ಭದಲ್ಲಿ, ಫ್ಯಾಮಿಲಿ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದ ಸಂದರ್ಭದಲ್ಲಿ ಮಕ್ಕಳಿಗೆ ಸೇರ್ತಿದ್ದಂತ ಒಂದಷ್ಟು ವಸ್ತುವನ್ನ ಯಾರೋ ಮಾರಾಟ ಮಾಡಿದ ಸಂದರ್ಭದಲ್ಲಿ ಅಥವಾ ಬಡವರಿಗೆ ಸೇರಬೇಕಾದದ್ದನ್ನ ಇನ್ಯಾರೋ ಗುಳುಂ ಸ್ವಾಹ ಮಾಡಿದಂಥ ಸಂದರ್ಭದಲ್ಲಿ ಅದೆಲ್ಲವನ್ನು ಕೂಡ ಬಯಲಿಗೆಳೆಯುವಂತ ಕೆಲಸವನ್ನ pooja singhal ಮಾಡ್ತಾ ಹೋಗ್ತಾರೆ. ಜೊತೆಗೆ ಯಾರ್ಯಾರು ಭ್ರಷ್ಟರಿರ್ತಾರೋ, ಯಾರ್ಯಾರು ಅದಕ್ಷರಿರ್ತಾರೋ ಅಂಥವರ ಪಾಲಿಗೆ ಸಿಂಹ ಸ್ವಪ್ನ ಅಂತಲೂ ಕೂಡ pooja singhal ಕರೆಸ್ಕೊಂಡಿದ್ರು. ಜನರು ಕೂಡ ಇವರನ್ನ ಹೊತ್ತು ಮೆರೆಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಹಾಗೆ ಪ್ರತಿಯೊಬ್ಬರು ಕೂಡ ಇವರ ಬಗ್ಗೆ ಒಳ್ಳೊಳ್ಳೆ ಹೆಸರನ್ನ ಹೇಳೋ, ಒಳ್ಳೊಳ್ಳೆ ಮಾತನ್ನ ಹೇಳೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇದೆಲ್ಲವೂ ಕೂಡ pooja singhal ಗೆ ಪ್ಲಸ್ ಆಗ್ತಾನೆ ಹೋಗುತ್ತೆ. ಇದೇ ಸಂದರ್ಭದಲ್ಲಿ ಓರ್ವ I A S ಅಧಿಕಾರಿಯನ್ನ ಪ್ರೀತಿಸಿ ಮದುವೆ ಕೂಡ ಆಗ್ತಾರೆ. ಸ್ವಲ್ಪ ಟೈಮ್ ಆದ್ಮೇಲೆ divorce ಆಗುತ್ತೆ. ಅದಾದ ಬಳಿಕ ಮತ್ತೋರ್ವ ಉದ್ಯಮಿಯನ್ನು ಕೂಡ ಮದುವೆ ಆಗ್ತಾರೆ. ಆರಂಭದಲ್ಲಿ pooja singhal ಚೆನ್ನಾಗಿ ಇರ್ತಾರೆ, ಯಾವುದೇ ರೀತಿಯಲ್ಲೂ ಕೂಡ ಈ ಭ್ರಷ್ಟಾಚಾರ ಅಂಥದ್ದೆಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ಲಿಲ್ಲ. ಆದ್ರೆ ಅದೆಲ್ಲಿ pooja singhal ಹಾದಿ ತಪ್ಪಿದ್ರೋ ಗೊತ್ತಿಲ್ಲ, ಅದ್ ಯಾವಾಗ ಹಣದ ಮೋಹ ಶುರುವಾಯ್ತೋ ಗೊತ್ತಿಲ್ಲ, ಯಾವಾಗ ಹಣದ ಬಗ್ಗೆ ದುರಾಸೆ ಶುರುವಾಯ್ತೋ ಗೊತ್ತಿಲ್ಲ. ಹೆಚ್ಚು ಕಡಿಮೆ ಎರಡು ಸಾವಿರ ಇಸ್ವಿಯಲ್ಲಿ ಇವರು ಡ್ಯೂಟಿಯನ್ನ ಶುರು ಮಾಡಿದ್ದಲ್ಲ, ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ಇವರ ವಿರುದ್ಧ ಒಂದಷ್ಟು ಆರೋಪಗಳು ಕೇಳೋದಿಕ್ಕೆ ಕೇಳಿ ಬರೋದಕ್ಕೆ ಶುರುವಾಗುತ್ತೆ. ಅಲ್ಲಿ ಹಾಗೆ ಮಾಡಿದ್ದಾರಂತೆ, ಹೀಗ್ ಮಾಡಿದ್ದಾರೆ ಅಂತ. ಆದ್ರೆ ಜನ ಕೂಡ ಅದನ್ನ ನಂಬೋದಿಕ್ಕೆ ರೆಡಿ ಇರೋದಿಲ್ಲ. ಜೊತೆಗೆ ಏನಾಗ್ಬಿಟ್ಟಿರುತ್ತೆ, pooja singhal ಅಷ್ಟೊತ್ತಿನೊಳಗಾಗಿ ಯಾರು ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಿದ್ರು ಅವರಿಗೆ ನಿಕಟವರ್ತಿ ಆಗಿರ್ತಾ ಇದ್ರು, ಯಾವ್ಯಾವ ಸಚಿವರಾಗಿರ್ತಿದ್ರು ಅವರೆಲ್ಲರ ಜೊತೆಗೂ ಕೂಡ ಉತ್ತಮ ಸಂಪರ್ಕವನ್ನ ಸಾಧಿಸಿರ್ತಿದ್ರು, ಯಾರ್ಯಾರು ಎಂ ಎಲ್ ಎ ಇರ್ತಾ ಇದ್ರು ಅವರೆಲ್ಲರ ಜೊತೆಗೂ ಕೂಡ ಇವರಿಗೆ ಒಳ್ಳೆ ರೀತಿಯಾದಂಥ ಸ್ನೇಹ ಇರ್ತಾ ಇತ್ತು. ಹೀಗಾಗಿ ಇವರ ವಿರುದ್ಧ ಯಾವುದೇ ಆರೋಪ ಕೇಳಿ ಬಂದರೂ ಕೂಡ ಯಾರಿಗೂ ಏನು ಮಾಡಲಾಗದಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿತ್ತು. ಇವ್ರ ವಿರುದ್ಧ ಒಂದಷ್ಟು ಆರೋಪ ಕೇಳಿ ಬಂದರೂ ಕೂಡ ಎಲ್ಲದರಲ್ಲೂ ಕೂಡ ಇವರಿಗೆ ಕ್ಲೀನ್ ಚಿಟ್ ಸಿಗ್ತಾ ಹೋಗುತ್ತೆ. ಯಾಕಂದ್ರೆ ಇಡೀ ರಾಜ್ಯದ ರಾಜಕೀಯ ವ್ಯವಸ್ಥೆಯನ್ನ ಬಹಳ ಚೆನ್ನಾಗಿ ಅರ್ಥಕೊಂಡಿದ್ರಲ್ಲ, ಮಹಾನ್ ಬುದ್ಧಿವಂತೆ ಈಕೆ, ಅದರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಆ ಬುದ್ಧಿವಂತಿಕೆಯನ್ನ ಒಳ್ಳೆಯದಕ್ಕೆ ಬಳಸ್ಕೊಳ್ಳೋ ಬದಲಾಗಿ ಆರಂಭದಲ್ಲಿ ಒಳ್ಳೆಯದಕ್ಕೆ ಬಳಸ್ಕೊಂಡ್ರು, ಹಣದ ಮೋಹ ಶುರುವಾದ ಬಳಿಕ ಹೇಗೆ ತಪ್ಪಿಸ್ಕೊಳ್ಳೋದು, ಯಾರ ಸ್ನೇಹ ಸಂಪಾದನೆಯನ್ನ ಹೇಗೆ ಮಾಡೋದು, ಯಾರ ಜೊತೆಗೆ ಚೆನ್ನಾಗಿದ್ರೆ ನಾನು ಹೇಗೆ ಬಚಾವಾಗಬಹುದು, ಅದೆಲ್ಲವನ್ನು ಕೂಡ ಅರ್ಥಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಏನಾಗ್ಬಿಡ್ತು, ಏನೇ ಆರೋಪ ಕೇಳಿ ಬಂದರೂ ಕೂಡ ಏನು ಮಾಡಲಾರ್ದಂಥ ಪರಿಸ್ಥಿತಿ. ಎಲ್ಲರ ಕಣ್ಣಿಗೆ ಕಾಣುವಂತೆ ಒಂದು ಜಾಗವನ್ನ ಕಣ್ಣು ಕೊಂಡುಕೊಂಡು ದೊಡ್ಡ ಹಾಸ್ಪಿಟಲ್ ಅನ್ನ ಕಟ್ಟಿಸಿದ್ರೂ ಕೂಡ ಇವ್ರ ಮೇಲೆ ಯಾರಿಗೂ ಅನುಮಾನ ಬರದಷ್ಟರ ಮಟ್ಟಿಗೆ ಇವರು ಮುಖವಾಡವನ್ನ ಹಾಕೊಂಡು ತಮ್ಮ ಕೆಲಸವನ್ನ ಮಾಡ್ತಾ ಇದ್ರು. ಹೀಗೆ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಎಂ ಎಲ್ ಎ, ಸಚಿವರು, ಮುಖ್ಯಮಂತ್ರಿ ಅಲ್ಲಿವರೆಗೂ ಕೂಡ ಸಂಪರ್ಕವನ್ನ ಸಾಧಿಸಿ, ಅಧಿಕಾರಿಗಳ ಜೊತೆಗೂ ಸಂಪರ್ಕವನ್ನ ಸಾಧಿಸಿ ಭ್ರಷ್ಟಾಚಾರವನ್ನ ಮಾಡ್ತಾನೆ ಹೋಗ್ತಾರೆ. ಆದ್ರೆ ಜನರ ಗಮನಕ್ಕೆ ಬರಲಿಲ್ಲ. ಜನರ ಗಮನಕ್ಕೆ ಬಂದ್ರೂ ಕೂಡ ಅದನ್ನ ಏನ್ ಮಾಡೋದು, ಪ್ರೂವ್ ಮಾಡುವಂತಹ ಸ್ಥಿತಿಯಲ್ಲಿ ಒಂದಷ್ಟು ಜನ ಇರಲಿಲ್ಲ. ಜೊತೆಗೆ ಜನ ಕೂಡ ನಂಬೋದಕ್ಕೆ ರೆಡಿ ಇರಲಿಲ್ಲ. ಹೀಗೆ ಸಾಕ್ತಾ ಇತ್ತು. ಆದ್ರೆ ಎಷ್ಟು ದಿನಗಳ ಕಾಲ ಅಂತ ನಮ್ಮ ಪಾಪದ ಕೂಡ ತುಂಬ್ತಾ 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 ಒಂದಲ್ಲ ಒಂದು ದಿನ ಅದು ಹೊರಗಡೆ ಬರಲೇಬೇಕು. pooja singhal ವಿಚಾರದಲ್ಲೂ ಕೂಡ ಹಾಗೆ ಆಗುತ್ತೆ. ಬಂಧುಗಳೇ, ನಾವು ಒಂದಷ್ಟು ದಿನಗಳ ಕಾಲ ಮಾತ್ರ ಮುಖವಾಡವನ್ನ ಹಾಕೊಂಡು ಜೀವನ ಸಾಗಿಸೋದಿಕ್ಕೆ ಸಾಧ್ಯ. ಒಂದಲ್ಲ ಒಂದು ದಿನ ನಮ್ಮ ಮುಖವಾಡ ಕಳಚಿ ಬೀಳಲೇಬೇಕು. ಅಲ್ಲೊಬ್ಬ ಕುಳಿತಿದ್ದಾನೆ ನೋಡಿ, ಹೀಗೆ ಆಟ ಆಡಿ ಅಂತ ಆತ ಆಟ ಆಡಿಸ್ತಿರ್ತಾನೆ. ಆಟ ಆಡಿಸಿ ಆಟ ಆಡಿಸಿ ಆಟ ಆಡಿಸಿ ಆತನಿಗೆ ಅನ್ಸುತ್ತೆ ಈಗ ಇವರ ಮುಖವಾಡವನ್ನ ಕಳಚಿ ಬಿಸಾಕ್ಬೇಕು ಅಂತ. ಆಗ ಆತ ಅದನ್ನೇ ಮಾಡ್ತಾನೆ. ಈ ಕಾರಣಕ್ಕಾಗಿ ಹೇಳೋದು, ಒಂದಷ್ಟು ದಿನಗಳ ಕಾಲ ಮಾತ್ರ ಸಾಧ್ಯ. ನಾವು ಒಳ್ಳೆಯವರು, ನಾವು ನಿಷ್ಠರು, ನಾವು ಪ್ರಾಮಾಣಿಕರು, ನಾವು ದಕ್ಷರು ಅಂತೇಳಿ ಮುಖವಾಡವನ್ನ ಹಾಕೊಂಡು ವಾಸ ಮಾಡೋದಿಕ್ಕೆ ಒಂದಲ್ಲ ಒಂದು ದಿನ ಎಲ್ಲವೂ ಬಟಾ ಬಯಲಾಗಬೇಕಾಗತ್ತೆ. pooja singhal ವಿಚಾರದಲ್ಲೂ ಕೂಡ ಹೀಗೆ ಆಗತ್ತೆ. ಪ್ರಮುಖವಾಗಿ ಏನಾಗುತ್ತೆ, ಈ ಮನ್ರೇಗಾ ಯೋಜನೆ, ಉದ್ಯೋಗ ಖಾತ್ರಿ ಯೋಜನೆ, ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಅವ್ಯವಹಾರವನ್ನ ಮಾಡಲಾಗಿತ್ತು. ಅದು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ಕೋಟಿ ಕೋಟಿ ಅವ್ಯವಹಾರ ಆಗಿಬಿಟ್ಟಿತ್ತು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಡಿ ಅಧಿಕಾರಿಗಳು ಏನ್ ಮಾಡ್ತಾರೆ, ಎಲ್ಲ ರೀತಿಯಾದಂಥ ಪರಿಶೀಲನೆಯನ್ನ ನಡೆಸಿ, ದಾಖಲೆಗಳ ಪರಿಶೀಲನೆ, ಸಾಕ್ಷಿಗಳ ಪರಿಶೀಲನೆ ಎಲ್ಲವನ್ನೂ ಕೂಡ ನಡೆಸಿ ಕೊನೆಯದಾಗಿ pooja singhal ಅರೆಸ್ಟ್ ಮಾಡಲೇಬೇಕು ಅಂತೇಳಿ ಪ್ಲಾನ್ ಮಾಡಿ ಎರಡು ಸಾವಿರದ ಇಪ್ಪತ್ತೆರಡರ ಮೇ ತಿಂಗಳ ಸಂದರ್ಭದಲ್ಲಿ ಇವರ ಮನೆಯ ಬಾಗಿಲು ಬಂದು ಬಡಿತಾರೆ. ನೋಡಿ, ನಿಮ್ಮ ವಿರುದ್ಧ ಇಂತಿಂಥ ಸಾಕ್ಷಿ ಇದೆ, ಇಂತಿಂಥದ್ದೆಲ್ಲವನ್ನೂ ಕೂಡ ಕಲೆ ಹಾಕಿದ್ದೇವೆ, ನಿಮ್ಮನ್ನ ಅರೆಸ್ಟ್ ಮಾಡಲೇಬೇಕು ಅಂತ. pooja singhal ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶವೇ ಇರಲಿಲ್ಲ. pooja singhal ಇಡಿ ಅಧಿಕಾರಿಗಳು ಅರೆಸ್ಟ್ ಮಾಡ್ತಾರೆ. ಜೊತೆಗೆ ಅವರ ಸಿ ಎ ಸುಮನ್ ಕುಮಾರ್ ಅಂತಿರ್ತಾನೆ, ಆತನನ್ನ ಅರೆಸ್ಟ್ ಮಾಡ್ತಾರೆ. ಜೊತೆಗೆ ಈ pooja singhal ಗಂಡನನ್ನು ಕೂಡ ವಶಕ್ಕೆ ಪಡೆದು ವಿಚಾರಣೆ ಎಲ್ಲವನ್ನು ಕೂಡ ಆರಂಭಿಸಲಾಗುತ್ತೆ. ಅದಾದ ಬಳಿಕ ಇಡಿ ಅಧಿಕಾರಿಗಳು ರೇಡ್ ಅನ್ನ ಆರಂಭಿಸ್ತಾರೆ. ಸ್ವತಃ ಇಡಿ ಅಧಿಕಾರಿಗಳೇ ಬೆಚ್ಚಿ ಬೀಳ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ಇವರ ಮನೆಯಲ್ಲಿ ಬರೋಬ್ಬರಿ ನಾನು ಆರಂಭದಲ್ಲಿ ಒಂದು ವಿಡಿಯೋ ತೋರಿಸಿದ್ಮೇಲೆ ಇಪ್ಪತ್ತು ಕೋಟಿಯಷ್ಟು ಹಣ ಸಿಗುತ್ತೆ. ಬೇರೆ ಬೇರೆ ಕಡೆಗಳಲ್ಲಿ ದಾಖಲೆಯನ್ನ ಪರಿಶೀಲಿಸಿದ ಸಂದರ್ಭದಲ್ಲಿ ನೂರ ಐವತ್ತು ಪ್ರಾಪರ್ಟಿ ಡಾಕ್ಯುಮೆಂಟ್ ಸಿಗುತ್ತೆ. ರಿಯಲ್ ಎಸ್ಟೇಟ್ ನಲ್ಲಿ ಬೇಕಾದಷ್ಟು ಹಣವನ್ನ ಹೂಡಿಕೆ ಮಾಡಿರ್ತಾರೆ. ಜೊತೆಗೆ ಬೇರೆ ಬೇರೆ ಒಂದಷ್ಟು ಫೇಕ್ ಕಂಪನಿಗಳ ಹೆಸರಿನಲ್ಲಿ, ಹಾಸ್ಪಿಟಲ್ ಹೆಸರಲ್ಲಿ ನೂರಾರು ಕೋಟಿಯಷ್ಟು ಹಣವನ್ನ ಇವರು ಹೂಡಿಕೆ ಮಾಡಿರ್ತಾರೆ. ಅದು ಊಹೆಗೂ ನಿಲುಕದಂಥ ಭ್ರಷ್ಟಾಚಾರ, ಸಾವಿರ ಕೋಟಿಯ ದಾಟಿ ಹೋಗಿರುವಂತಹ ಭ್ರಷ್ಟಾಚಾರದಲ್ಲಿ pooja singhal ಹಾಗೆ ಮತ್ತೊಬ್ಬರ ಗ್ಯಾಂಗ್ ಭಾಗಿಯಾಗಿದೆ ಎನ್ನುವಂಥ ವಿಚಾರ ಇಡಿ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಅದಾದ ಬಳಿಕ ಅರೆಸ್ಟ್ ಮಾಡಲಾಗುತ್ತೆ, ವಿಚಾರಣೆ ನಡೆಸಲಾಗುತ್ತೆ. ವಿಚಾರಣೆ ನಡೆಸಿ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ಕೋರ್ಟ್ ಜುಡಿಷಿಯಲ್ ಕಸ್ಟಡಿಗೆ ಕೊಡುತ್ತೆ. ಈಗಲೂ ಕೂಡ ಅವರಿಗೆ ಜಾಮೀನು ಸಿಕ್ಕಿಲ್ಲ. ಮಧ್ಯದಲ್ಲಿ ಮಧ್ಯಂತರ ಜಾಮೀನು ಸಿಕ್ಕಿತ್ತು, ಯಾಕಂದ್ರೆ ಮಗಳು ಒಬ್ಬಂಟಿ ಎನ್ನುವಂಥ ಕಾರಣಕ್ಕಾಗಿ. ಅದಾದ ಬಳಿಕ ಮತ್ತೆ ಅವರಿಗೆ ಜಾಮೀನು ಸಿಕ್ಕಿಲ್ಲ. ಸದ್ಯ ಈಗಲೂ ಕೂಡ ಜೈಲಿನಲ್ಲಿ ಕಾಲ ಕಳೆಯುವಂತ ಪರಿಸ್ಥಿತಿ ಇದೆ. ಓರ್ವ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಂತ ಕರ್ಸ್ಕೊಂಡವರು ಹೇಗೆಲ್ಲ ಮೋಸ ಮಾಡಿಬಿಡ್ತಾರೆ ತಮ್ಮ ಬುದ್ಧಿವಂತಿಕೆಯನ್ನ ಬಳಸ್ಕೊಂಡು ಅನ್ನೋದಕ್ಕೆ ಇದೇ ಬೆಸ್ಟ್ ಎಕ್ಸಾಂಪಲ್. ಬಹಳ ದಿನಗಳ ಕಾಲ ಎಲ್ಲರ ಜೊತೆಗಿನ ಆಪ್ತತೆಯ ಮೂಲಕ, ಸ್ನೇಹದ ಮೂಲಕ ಬಚಾವ್ ಆಗ್ತಾನೆ ಹೋದ್ರು. ಆದರೆ ಜಾಸ್ತಿ ದಿನ ಬಚಾವ್ ಆಗೋದಿಕ್ಕೆ ಅವಕಾಶ ಸಿಗ್ಲಿಲ್ಲ. ಬಂಧುಗಳು, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.